ನಮ್ಮ Chintamani news Kannada ಕ್ಕೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಆಲಂಪುರ್ ಪೇಟೆಯಲ್ಲಿರುವ ಮೊಹಮ್ಮದಿಯಾ ಮಸ್ಜಿದ್ ಜಮಾಯತ್ ಮನೆಯಲ್ಲಿ Karnataka ekikarna ಕ್ಕಾಗಿ ಹುತಾತ್ಮರಾದ ಏಕೈಕ ಬಳ್ಳಾರಿಯ ಪಿಂಜಾರ್ ಪೈಲ್ವಾನ್ ramzan ಸಾಬ್ರವರ ಜೀವನ ಚರಿತ್ರೆ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿಯಾಗಿ ನಡೆಯಿತು. ಎಸ್ಐಒ ರಾಜ್ಯ ಕಾರ್ಯದರ್ಶಿ ಪೀರ್ ಲಟಗೇರಿ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಕಾರ್ಯಕ್ರಮದಲ್ಲಿ Karnataka ರಾಜ್ಯ ನದಾಫ್ ಪಿಂಜಾರ್ ಸಂಘದ ರಾಜ್ಯ ಸಹ ಕಾರ್ಯದರ್ಶಿ ಹಾಗೂ ಗ್ರಾನೈಟ್ ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿದಾರರು ಆದ ಎಲ್.ಎನ್. ನದಾಫ್ ರವರು ಹಾಗೂ ವಿಶೇಷ ಉಪನ್ಯಾಸಕರಾಗಿ ಎಸ್.ಆರ್. ಕಂಟಿ, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಸಂಗಣ್ಣ ಗದ್ದಿರವರು ನಾಡಿಗಾಗಿ ಪ್ರಾಣದೆತ್ತ ಹೆಮ್ಮೆಯ ಕನ್ನಡಿಗ ಪೈಲ್ವಾನ್ ಪಿಂಜಾರ್ ramzan ಸಾಬ್ರ ಕುರಿತು ಬಹಳ ಸವಿಸ್ತಾರವಾಗಿ ಅವರ ತ್ಯಾಗ ಮತ್ತು ಬಲಿದಾನವನ್ನು ತಿಳಿಸಿದರು. ಪ್ರಾಸ್ತಾವಿಕವಾಗಿ ಯುವಜನ ಐಕ್ಯತಾ ವೇದಿಕೆ ಇಳಕಲ್ನ ಸಂಚಾಲಕರಾದ ರಾಘು ಸಿಂಗಶೆಟ್ಟಿ ಮಾತನಾಡಿದರು. ಅತಿಥಿಗಳಾಗಿ ಮುರ್ತುಜಾ ಸಾಬ್ ಆನೆಹೊಸೂರ, ಮಹಮ್ಮದಿಯಾ ಜಮಾಯತ್ ಅಧ್ಯಕ್ಷರು ಇಮಾಮ್ ಸಾಬ್ ಲಟಗೇರಿ, ಶಾಮೀದ್ ಅಲಿ ರೇಷ್ಮಿ, ರಾಜು ಬನ್ನಿಗೋಳ, ಯಮನೂರ್ ಸಾಬ್ ದೊಡ್ಡಮನಿ ಹಾಗೂ ಮತ್ತಿತರ ಮುಖಂಡರು, ಸಮಾಜದ ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
ಪ್ರೀತಿಯ ಬಂಧುಗಳೇ, ಇವತ್ತು ಪೈಲ್ವಾನ್ ramzan ಸಾಬರ ಕುರಿತು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಾನು ಇವರ ಇತಿಹಾಸವನ್ನು ನಾನು ಇತ್ತೀಚೆಗೆ ಗೊತ್ತಾಯ್ತು ನನಗೆ. ನಾನು ಯಾವಾಗ ಬೆಂಗಳೂರಲ್ಲಿ ಅನೇಕ ಕನ್ನಡ ಪರ ಹೋರಾಟಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಅಲ್ಲಿ ಕನ್ನಡಕ್ಕಾಗಿ ದುಡಿದಂಥ ಅನೇಕರ ಹೆಸರು ಜಾಸ್ತಿ ಪದೇ ಪದೇ ನೆನಪಿಗೆ ಬರ್ತಾ ಇತ್ತು. ಒಂದು ಬಾರಿ ಪೈಲ್ವಾನ್ ramzan ಸಾಬರ ಬಗ್ಗೆ ಒಂದು ಲೇಖನವನ್ನು ಕೂಡ ನಾನು ಓದಿದೆ. ನಂತರ ನಾನು ಅವ್ರ ಬಗ್ಗೆ ಹೆಚ್ಚು ಸ್ಟಡಿ ಮಾಡ್ಲಿಕ್ಕೆ ಹೋದೆ. ಪೈಲ್ವಾನ್ ramzan ಸಾಬ್ರು Karnataka ekikarna ಕ್ಕಾಗಿ ಎಷ್ಟು ಒಂದು ದೊಡ್ಡ ಒಂದು ತ್ಯಾಗವನ್ನು ಮಾಡಿದ್ದಾರೆ ಅಂತಂದ್ರೆ, Karnataka ದ ಇತಿಹಾಸದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ತನ್ನ ತನು ಮನ ಧನವನ್ನು ಈ ಒಂದು ನಾಡಿಗಾಗಿ ಅರ್ಪಿಸಿಲ್ಲ. ಅದು ಯಾರಾದರೂ ಇದ್ರೆ ಅದು ಪೈಲ್ವಾನ್ ಪಿಂಜಾರ್ ramzan ಸಾಬ್ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಅವರ ಒಂದು ತ್ಯಾಗ, ಅವರ ಒಂದು ಬಲಿದಾನವನ್ನು ನಾವು ಕೇವಲ ಅದು ಆಚರಣೆ ಮಾಡಲಿಕ್ಕೆ ಸೀಮಿತ ಆಗಬಾರ್ದು. ಈಗ ಕನ್ನಡ ಭಾಷೆ ಅದು ಮಾತೃಭಾಷೆಯಾಗಿದೆ ನಮ್ಮದು. ಅಷ್ಟೇ ಅಲ್ಲ, ನಮಗೆ ಅನೇಕ ಕಡೆಗಳಲ್ಲಿ ಕನ್ನಡವನ್ನು ಬಿಟ್ಟು ಬೇರೆ ಭಾಷೆ ಬರಲಿಕ್ಕಿಲ್ಲ. ಅಂತಹ ಏಕೈಕ ಸಮುದಾಯ ಯಾವುದಾದ್ರೂ ಇದ್ರೆ ಅದು ನಮ್ಮ ನದಾಫ್ ಪಿಂಜಾರ್ ಸಮುದಾಯ. ಅದನ್ನು ಇವತ್ತು ಹೆಚ್ಚು ನಾವು ಜನರಿಗೆ ಪರಿಚಯಿಸ್ತಕ್ಕಂಥ ಒಂದು ಕೆಲಸ ಆಗ್ಬೇಕಾಗಿದೆ. ಇದು ಇಲ್ಲಿ ಕೂತಂತವ್ರು ನಾವು ಬಹಳಷ್ಟು ಕಡಿಮೆ ಜನಸಂಖ್ಯೆ ಇರಬಹುದು, ಆದರೆ ಸಾವಿರ ಜನರು ಕೂಡಿಕೊಂಡು ಮಾಡತಕ್ಕಂತ ಒಂದು ಸಮಾವೇಶಕ್ಕೂ ಇವತ್ತಿನ ಈ ಒಂದು ಸಮಾವೇಶಕ್ಕೂ ಕೂಡ ಬಹಳಷ್ಟು ಬಹಳಷ್ಟು ಬಹಳ ಪ್ರಮುಖವಾದಂತಹ ಕಾರ್ಯಕ್ರಮ ಇವತ್ತಾಗಿದೆ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇವತ್ತು ಅಕ್ಟೋಬರ್ 2ನೇ ತಾರೀಕು ಅವರು ಹುತಾತ್ಮರಾಗಿದ್ರು. 1953ರಲ್ಲಿ Karnataka ದ ಇತಿಹಾಸದ ಸುವರ್ಣಾಕ್ಷರಗಳಲ್ಲಿ ಬರ್ತಕ್ಕಂಥ ಅವರ ಹೆಸರು ಇವತ್ತು ಯಾರಿಗೂ ಕೂಡ ಪರಿಚಯನೇ ಇಲ್ಲ. ಅನೇಕ ಕನ್ನಡ ಪರ ಸಂಘಟನೆಗಳಿಗೂ ಕೂಡ ನಾನು ಮಾತನಾಡಿದೆ. Karnataka ದಲ್ಲಿ ಕನ್ನಡ ಪರ ಹೋರಾಟಗಾರರು ಬೇರೆ ಯಾರೇ ಆಗಿರ್ಬೋದು, ಅವರು ramzan sab ಅವರೊಬ್ಬರು ಮುಸ್ಲಿಂ ಸಮುದಾಯದವರು, ಅವರು ನದಾ pinjar ಸಮುದಾಯದವರು ಅಂತ ಹೇಳಿ ಇವತ್ತು ಅವರನ್ನ ಹೆಚ್ಚಿಗೆ ಪರಿಚಯ ಮಾಡ್ತಕ್ಕಂಥ ಒಂದು ಕೆಲಸ ಇವತ್ತು ಆಗ್ತಾ ಇಲ್ಲ. ಹಾಗಾಗಿ.
ನಾವು ಸಂಗಣ್ಣ ಗತಿ ಗುರುಗಳು ಹೇಳಿದರು, ಯಾರು ಇತಿಹಾಸವನ್ನು ಓದೋದಿಲ್ಲ ಅವ್ರು ಇತಿಹಾಸ ಮಾಡೋಕ್ಕಾಗಲ್ಲ. ಸೊ ಆಮೇಲೆ ಯಾರು ಒಂದು ನಮಗಾಗಿ ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ, ನಮಗಾಗಿ ತಮ್ಮ ಸಮಯವನ್ನು ಕೊಟ್ಟಿದ್ದಾರೆ, ಅವ್ರನ್ನ ನಾವು ನೆನೆಸ್ಕೊಳ್ಳಾರ್ದೆ ಇದ್ರಂದ್ರೆ ನಾವಿರುವ ನಾವು ಅನುಭವಿಸ್ತಿರುವಂತಹ ಈ ರಾಜ್ಯದ ಹೆಮ್ಮೆ ಅಂತ ಹೇಳ್ತೀವಲ್ಲ, ನಾವು ಕನ್ನಡಿಗರು, ನಮ್ಮದೇ ಆದಂಥ ಒಂದು ರಾಜ್ಯ ಇದೆ ಅಂತ ನಾವು ಹೇಳ್ತೀವಲ್ಲ, ಅದನ್ನ ಅನುಭವಿಸಲಿಕ್ಕೆ ನಾವು ಯಾವಾಗ ಅರ್ಹರಾಗ್ತೀವಿ ಅಂದ್ರೆ ಅದಕ್ಕಾಗಿ ಹುತಾತ್ಮರಾದವರನ್ನು, ಅದಕ್ಕಾಗಿ ಹೋರಾಡಿದವರನ್ನು ನಾವು ನೆನೆಸಿದಾಗ ಮಾತ್ರ ನಮ್ಗೆ ಅದು ಅನುಭವಿಸಲಿಕ್ಕೆ ಸಾಧ್ಯ. ಆ ಒಂದು ಇಂತಹ ಕಾರ್ಯಕ್ರಮಗಳು ಇದೇ ರೀತಿ ಆಗ್ತಾ ಇರಲಿ. ನಮ್ಮ ಸಮಾಜದವ್ರು ಮಾಡಿದ ಈ ಪ್ರೋಗ್ರಾಮ್ ನಾನು ಬಹಳ ಖುಷಿ ಆಗ್ತೀನಿ. ಬೇರೆ ಬೇರೆ ನಾವು ನೋಡ್ತಾರೆ ಇಳಕಲ್ಲಾಗ ಇಂತಹ ಕಾರ್ಯಕ್ರಮಗಳು ಆಗಂಗಿಲ್ಲ. ನಾನು ಅವರಿಗೆ ಬೆಸರುವಂತಹ ಕಾರ್ಯಕ್ರಮ ಇದೆ. ಈಗ ನಮ್ಮ ramzan ಸರ್ ಬಗ್ಗೆ, ಅವ್ರ ಬಗ್ಗೆ ಸಂಗಣ್ಣ ಗದ್ದಿ ಅಂತ ವಿಶೇಷ ಉಪನ್ಯಾಸಕರು ಸವಿಸ್ತಾರವಾಗಿ ಹೇಳ್ತಾರಂದ್ರೆ, ನಾವು ಅದನ್ನ ಈಗ ನಮ್ಗೆ ನಾವು ಅನ್ಕೋಬೇಕು, ಸರ್ ಏನ್ ತಿಳ್ಕೊಂಡ್ರಲ್ಲ ಅವ್ರಕ್ಕಿಂತ ಹೆಚ್ಚಿನ ತಿಳ್ಕೊಳಕ್ ಉತ್ಸುಕರಾಗಬೇಕು. ಯಾರಿಗೆ? pinjar ramzan sir. ಅಂದಾಗ ಮಾತ್ರ ನಮ್ಗೆ ಇನ್ನೊಂದು ಹೆಮ್ಮೆಯಿಂದ ನಮ್ಮ ಸಮಾಜದ ಕೊಡುಗೆ ಈ ರಾಜ್ಯಕ್ಕೆ ಏನೈತಂದ್ರೆ ಅದು ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕೊಡುಗೆಯನ್ನ ನಮ್ಮ ಸಮಾಜ ಕೊಟ್ಟಿದೆ. Karnataka ಅಂದ್ರೆ ramzan ಸಾಬ್ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳಬೇಕು. ಅದನ್ನ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಘಟನೆ ಗುರುಗಳು ಹೇಳಿಕೊಂಡಿದ್ದಾರೆ. ಅದಕ್ಕೆ ಸಹಕರಿಸಿದಂತಹ ನಮ್ಮೆಲ್ಲ ಸಮಾಜದ ಹಿರಿಯರಿಗೂ, ಇಲ್ಲಿ ಬಂದು ಕುಂತಂತಹ ನಮ್ಮೆಲ್ಲ ಹಿರಿಯರಿಗೂ, ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ತಮ್ಮಂದಿರಿಗೂ, ಆಮೇಲೆ ನನ್ನ ಅಣ್ಣಂದಿರಿಗೆಲ್ಲರಿಗೂ ವಂದಿಸ್ತಾ ಇದೇ.
और बड़ी खुशी बात इसकी है कि हमारे दोस्त पीर लटके हमें 6 दिन पहला बिफोर एक प्लान करे थे, इसका एक सर्कल बनाकर, ramzan साहब का एक अच्छा सर्कल बनाकर ओपनिंग कर कर एक अच्छे गेस्ट को बुलाकर एक बड़े प्रोग्राम करना को सोचे थे, लेकिन मेरे भी काम थे, उन्होंने भी गाँव में नहीं थे। अचानक एक छोटा प्रोग्राम करेंगे आइंदा आने वाले दिनों में, जैसा हमारे गद्दी सर बोले, इसका एक अच्छा एक बेहतरीन प्रोग्राम करेंगे, एक सर्कल बनाएंगे। ये समाज से Karnataka को क्या हमें डोनेशन दिए, अपनी जान तक कुर्बान दिए, ये Karnataka के लिए हम अपनी जान कुर्बान दिए। हमारे संगना गद्दी सर अपना इतिहास बताए, तो मैं उनका बहुत दिल से शुक्रिया अदा करता हूँ कि आप ऐसे ही हमारे लोगों का इतिहास आप जानते हैं, आप ऐसा ही बताते रहना। इंशाअल्लाह ये फिस्ताई ताकत खत्म होगी, हम तुम मिलकर एक अच्छा हिंदुस्तान और एक अच्छा मुल्क मिलकर रहेंगे इंशाअल्लाह। और इस जो कार्यक्रम को हमारे पीर लटके जो करे हैं, इनका बहुत बहुत शुक्रिया करता हूँ।